ಸ್ನೇಹಿತರೆ, ಪ್ರಿಯ ವೀಕ್ಷಕರೇ, ಇದೊಂದು ಕೆಲಸ ನನ್ನ ಹದಿನೆಂಟು ಹತ್ತೊಂಬತ್ತು ವರ್ಷದ ಮಾಧ್ಯಮದ ಜರ್ನಿಯಲ್ಲಿ ಒಂದು ಮೈಲಿಗಲ್ಲು ಹಾಗೂ ಇತಿಹಾಸವೇ ಸರಿ. ಯಾಕಂದ್ರೆ ಎಲ್ಲರೂ ಮನೆ ಗೆದ್ದು ಆಮೇಲೆ ಮಂದಿ ಗೆಲ್ಲು ಅಂತಾರೆ. ಬಟ್ ನಾನು ಮೊದಲು ಮಂದಿ ಗೆದ್ದು ಆಮೇಲೆ ನನ್ನ ಮನೆ ಅಂದ್ರೆ ಗ್ರಾಮದ ಜನರ ಮನಸ್ಸನ್ನ ಗೆದ್ದೆ ಅಂದ್ರೆ ಈ ಮಾತು ಉತ್ಪ್ರೇಕ್ಷೆ ಏನಲ್ಲ. ಯಾಕಂದ್ರೆ ಕಳೆದ ಒಂದೂವರೆ ವರ್ಷದ ಹಿಂದೆ ನನ್ನೂರಿನ ನಾನು ಓದಿದ ಸರ್ಕಾರಿ ಶಾಲೆಯ ಅವನತಿಯ ಹಾದಿ ಕಂಡು ಅದಕ್ಕೆ ಬೇಕಾದ ಮೂಲಭೂತ ಸೌಕರ್ಯ ಒದಗಿಸುವ ನಿಟ್ಟಿನಲ್ಲಿ ನನ್ನೂರಿನ ಗ್ರಾಮಸ್ಥರು, ಕೆಲ ಮಾಧ್ಯಮ ಮಿತ್ರರು, ನನ್ನ ಸಹಪಾಠಿಗಳು, ಊರಿನ ಹಿರಿಯ ವಿದ್ಯಾವಂತರ ಸಹಕಾರದಿಂದ ನಿರಂತರ ಶ್ರಮ ಹಾಕತೊಡಗಿದೆ. ಒಂದೊಳ್ಳೆ ಕೆಲಸಕ್ಕೆ ಸಾಕಷ್ಟು ವಿಘ್ನಗಳು ಎನ್ನುವಂತೆ ನನಗೂ ಸವಾಲುಗಳು ಎದುರಾದವು. ಇದ್ಯಾವುದೂ ನನಗೇನು ಹೊಸದೇನೂ ಆಗಿರಲಿಲ್ಲ ಅನ್ನಿ. ಯಾರ ವಿರುದ್ಧವೂ ಸಣ್ಣ ಅಪಸ್ವರದ ಮಾತಾಡದಂತೆ ನನ್ನ ಗುರಿ ಕಡೆ ನಾನು ಸಮಾಧಾನವಾಗಿ ಹೆಜ್ಜೆ ಹಾಕತೊಡಗಿದೆ. ಆ ಕೆಲಸ ಇಂದಿಗೆ ಒಂದು ಮಹತ್ವದ ಹಂತಕ್ಕೆ ಬಂದು ನಿಂತಿದೆ.
ಏನಾದರೂ ಮಾಡಬೇಕು ಅನ್ನೋ ಒಂದು ಹಠ ಇತ್ತು ನನ್ನಲ್ಲಿ. ಶಾಲೆ ಶಿಥಿಲಾವಸ್ಥೆಯಲ್ಲಿತ್ತು. ಈಗ ನಮ್ಮೂರಿನ ಇಪ್ಪತ್ತೈದು ಮಕ್ಕಳು ಬೇರೆ ಗ್ರಾಮಕ್ಕೆ ಹೋಗ್ತವ್ರೆ, ಬೇರೆ ಬೇರೆ ಖಾಸಗಿ ಶಾಲೆಗಳಿಗೆ ಹೋಗ್ತವ್ರೆ. ಶಿಕ್ಷಣಕ್ಕೆ ಹೆಸರಾದಂಥ ನಮ್ಮ ಶಾಲೆಗೆ ಈ ಗತಿ ಬಂತು ಅನ್ನೋ ಒಂದು ನೋವಿತ್ತು. ಹಾಗಾಗಿ ನಾನು ನಿರಂತರವಾದ ಪ್ರಯತ್ನದಲ್ಲಿದ್ದೆ. ಅದಕ್ಕೆ ನನ್ನ ಗೆಳೆಯರು ಕೂಡ ಕೈ ಜೋಡಿಸಿದ್ರು.
ಸ್ನೇಹಿತರೆ, ಇವತ್ತು ನಮ್ಮ ಜಯಣ್ಣ ಮಹಾ ಪುಣ್ಯಾತ್ಮ ಅಂತ ಹೇಳ್ಬೇಕು. ಇವತ್ತು ಶಿಕ್ಷಕ ಶಿಕ್ಷಕ ಶಿಕ್ಷಕರ ದಿನಾಚರಣೆ ದಿನ ಅವರು ಜನ್ಮದಿನ ಆಗಿರೋದ್ರಿಂದ ನಮಗೆಲ್ಲ ತುಂಬ ಹೆಮ್ಮೆ. ಅವರು ಇಟ್ಟರೆ ಹೆಜ್ಜೆ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ನಮ್ಮೂರಿಗೆ. ಮುಂದೆ ಎಲ್ಲರಿಗೂ ನಮ್ಮ ಗ್ರಾಮಕ್ಕೆ ಅವರಿಂದ ಬಹಳಷ್ಟು ಕೆಲಸ ಆಗ್ಬೇಕಂತಂದು ಶುಭ ಹಾರೈಸಿ ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತಂದು.
ಈ ಸಂದರ್ಭದಲ್ಲಿ ಇದಕ್ಕೆ ನಮ್ಮ ಕ್ಷೇತ್ರದ ಶಾಸಕರಾದ ಹ್ಯಾಟ್ರಿಕ್ ಗೆಲುವಿನ ಸರದಾರ T Raghumurthy ದೊಡ್ಡ ಮಟ್ಟದ ಸಹಕಾರ ನೀಡಿದರು. ಅದನ್ನ ಮುಂದಿನ ಎಪಿಸೋಡ್ನಲ್ಲಿ ವಿವರಿಸ್ತೀನಿ. ಇವ್ರ ಜೊತೆ ಮತ್ತೊಬ್ಬ ವಿಶೇಷ ರಾಜಕಾರಣಿಯ ಉದಾರತೆ ಹಾಗೂ ಸಹಕಾರ ಮನೋಭಾವದ ಬಗ್ಗೆ ಇಂದು ನಿಮ್ಮ ಮುಂದೆ ವಿಸ್ತೃತ ಮಾಹಿತಿ ಹಂಚಿಕೊಳ್ಳಲಿದ್ದೇನೆ. ಅದೇನು ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ. ಹೌದು ವೀಕ್ಷಕರೇ, ಇವರನ್ನ ನೀವು ಸಾಮಾನ್ಯವಾಗಿ ನೋಡೇ ಇರ್ತೀರಾ ಅನ್ನೋದು ನನ್ನ ಭಾವನೆ. ಇವರು ತುಮಕೂರು ಗ್ರಾಮಾಂತರ ಕ್ಷೇತ್ರದ ಬಿಜೆಪಿ ಹಾಲಿ ಶಾಸಕ ಸುರೇಶ್ ಗೌಡ. ನಾನು ಕಂಡಂತೆ ಶಾಸಕ ಸುರೇಶ್ ಗೌಡ ಅವರ ಬಲವಾದ ಪ್ರತಿಪಾದನೆ, ನಂಬಿಕೆ ಅಂದ್ರೆ ಕ್ಷೇತ್ರದ ಅಭಿವೃದ್ಧಿ, ಜನರ ನಡುವೆ ಇದ್ದುಕೊಂಡು ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗುತ್ತಾ ಅವರಿಗೆ ಸದಾ ಸ್ಪಂದಿಸುವ ಗುಣ ಅವರದ್ದು. ಇದ್ರ ಜೊತೆಗೆ ತುಂಬಾ ಅಗ್ರೆಸಿವ್ ಮನಸ್ಥಿತಿ, ಹೋರಾಟದ ಮನೋಭಾವ, ಇದ್ದಿದ್ದನ್ನ ಇದ್ದಂಗೆ ಹೇಳೋ ಗಟ್ಟಿ ಧೈರ್ಯ, ಒಮ್ಮೆ ಮಾತು ಕೊಟ್ರೆ ಅದನ್ನ ಚಾಚು ತಪ್ಪದೆ ನಡೆಸಿಕೊಡುವಂತ ಪ್ರಾಮಾಣಿಕ ನಡೆ. ಇವರ ಈ ಬದ್ಧತೆಯ ನಡೆಯೇ ಅವರನ್ನ ಕ್ಷೇತ್ರದ ಜನರು ಮೂರು ಬಾರಿ ಗೆಲ್ಲಿಸಲು ಕಾರಣವಾಗಿದೆ ಅನ್ನಿ.
ಸ್ನೇಹವಿದೆ, ಬಂಧವಿದೆ, ನಾವಾಡು ಮಾತೊಳಗೆ.
ಇಂತಹ ಸುರೇಶ್ ಗೌಡರು ನಿಮ್ಮ ಬೆಳಗೆರೆ ನ್ಯೂಸ್ನ ಮೊದಲನೇ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಬಂದಿದ್ದ ವೇಳೆ ನನ್ನೂರಿನ ಸರ್ಕಾರಿ ಶಾಲೆಯ ಅವನತಿಯ ವಿಚಾರ ತಿಳಿದು ನನ್ನ ಕೈಲಾಗುವ ಸಹಾಯ ಮಾಡ್ತೇನೆ ಅನ್ನೋ ಭರವಸೆ ನೀಡಿದರು.
ಮತ್ತೊಬ್ಬರು ಮಾಧ್ಯಮದ ಒಂದು ಸಾಧನೆ ಮಾಡ್ಬೇಕಾದ್ರೆ ಪರಿಶ್ರಮ ಮತ್ತೆ ಶ್ರದ್ಧೆ, ಪ್ರಾಮಾಣಿಕತೆ ಈ ಮೂರನ್ನು ಅಳವಡಿಸ್ಕೊಂಡ್ರೆ ಯಶಸ್ಸನ್ನ ಕಾಣ್ಬೋದು. ಅದರಿಂದ ಒಂದು ಬಡ ಕುಟುಂಬದಲ್ಲಿ, ರೈತ ಕುಟುಂಬದಲ್ಲಿ ಬಂದಿರುವಂಥ ವ್ಯಕ್ತಿ ಒಂದು ಮಾಧ್ಯಮ, ಡಿಜಿಟಲ್ ಮಾಧ್ಯಮ ನಡೆಸೋದು ಅಷ್ಟು ಸುಲಭ ಅಲ್ಲ. ಅದಕ್ಕೆ ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಮೊಬಲೈಸೇಷನ್ ಇರ್ಬೋದು, ಅದಕ್ಕೆ ತುಂಬಾ ಪರಿಶ್ರಮ ಹಾಕ್ಬೇಕು. ಆ ಪರಿಶ್ರಮ ಹಾಕುವಂಥ ಶಕ್ತಿ ನಿನಗಿದೆ, ಅದನ್ನ ದುರುಪಯೋಗ ಮಾಡ್ಕೋಬೇಡ, ಸದುಪಯೋಗ ಮಾಡ್ಕೊಂಡು ಸಮಾಜಕ್ಕೋಸ್ಕರ, ಸಮಾಜದ ಒಳಿತಿಗೋಸ್ಕರ, ಸಮಾಜವನ್ನು ಬದಲಾವಣೆ ಮಾಡೋದ್ರ ಕಡೆ ಗಮನ ಹರಿಸಿದಾಗ ನಿನಗೆ ಸಮಾಜದಲ್ಲಿ ನಿನಗೆ ಗೊತ್ತಿಲ್ಲದಂಗೆ ನೀನು ದೊಡ್ಡ ಮನುಷ್ಯ ಆಗಿರ್ತೀಯ, ನಿನಗೊಂದು ದೊಡ್ಡ ಪ್ರಶಸ್ತಿನೂ ಕೂಡ ಈ ಸಮಾಜ ಕೊಡುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಒಂದು ವರ್ಷ ಯಶಸ್ವಿಯಾಗಿ ನಡ್ಸ್ಕೊಂಡ್ ಬಂದಿರೋದಕ್ಕೆ ನಿನಗೆ ಅಭಿನಂದನೆ ಸಲ್ಲಿಸ್ತೇವೆ. ಮತ್ತು ನಿನ್ನ ಶಾಲೆಗೆ ನನ್ನ ಕೈಯಲ್ಲಾಗಿದ್ದಂಥ ಸಹಾಯವನ್ನು, ಧನ ಸಹಾಯವನ್ನು ನಾನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ನಿನಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಅದರಂತೆ ನಾನು ಕಳೆದ ಏಪ್ರಿಲ್ ಹನ್ನೆರಡರಂದು ನನ್ನೂರಿನ ಮೂವತ್ತೈದಕ್ಕೂ ಹೆಚ್ಚು ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಯೋಧರಿಗೆ ಸನ್ಮಾನ, ಲಕ್ಷ್ಮೀ ರಂಗನಾಥ ಸ್ವಾಮಿಯ ಜಾತ್ರೆ ಜೊತೆಗೆ ಸಾಮಾಜಿಕ ನಾಟಕದ ಕಾರ್ಯಕ್ರಮಕ್ಕೆ ಅವರನ್ನ ವಿಶೇಷ ಆಹ್ವಾನಿತರನ್ನಾಗಿ ಬರಲು ಮನವಿ ಮಾಡಿಕೊಂಡೆ. ನುಡಿದಂತೆ ನಡೆದುಕೊಂಡ ಶಾಸಕ ಸುರೇಶ್ ಗೌಡ ತಪ್ಪದೆ ಅಂದು ನನ್ನೂರಿನ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಪ್ರಿಯ ವೀಕ್ಷಕರೇ, ನಿಮ್ಗೆ ಅನಿಸಬಹುದು ಸುರೇಶ್ ಗೌಡ ಅವರಿಗೂ ಚಿತ್ರದುರ್ಗದ ಚಳ್ಳಕೆರೆ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಬೆಳಗೆರೆಗೂ ಏನ್ ಸಂಬಂಧ ಅಂತ. ಅದರಲ್ಲೂ ರಾಜಕಾರಣಿಗಳು ಯಾವ ಲಾಭ ಇಲ್ಲದೆ ಯಾವ ಕಾರ್ಯಕ್ರಮಗಳಿಗೂ ಹೋಗೋ ವಾಡಿಕೆ ಇಲ್ಲ ಅನ್ನಿಸಬಹುದು. ನನ್ನೂರಿನ ಅನೇಕರು ಕಾರ್ಯಕ್ರಮಕ್ಕೂ ಮುನ್ನ ಇದೇ ಡೌಟ್ನಲ್ಲಿದ್ರು. ಈ ಊರಿಗೆ ಬರೋಕೆ ಅವ್ರಿಗೇನ್ ಲಾಭ ಐತೆ, ಒಂದು ಓಟ್ ಕೂಡ ಇಲ್ಲಿಲ್ಲ, ಇಲ್ಲಿನ ಕ್ಷೇತ್ರದ ಶಾಸಕರು ಕಾಂಗ್ರೆಸ್ ಪಕ್ಷದವರು, ಅದರಲ್ಲೂ ಬೇರೆ ಜಿಲ್ಲೆಗೆ ಸೇರಿರುವ ಗ್ರಾಮ, ಅದ್ಯಾವ ಲೆಕ್ಕಾಚಾರದಲ್ಲಿ ಅವ್ರು ಇಲ್ಲಿಗೆ ಬರ್ತಾರೆ ಅನ್ನೋ ಅನುಮಾನಗಳಿದ್ವು. ಬಟ್ ನನಗೆ ಸುರೇಶ್ ಗೌಡ್ರ ಬಗ್ಗೆ ಇದ್ದ ವಿಶ್ವಾಸದಿಂದ ನಾನು ಅಂದು ಕಾದ್ ನೋಡಿ ಅನ್ನೋ ಮನೋಭಾವನೆಯಿಂದ ನನ್ನ ಕೆಲಸದ ಕಡೆ ನನ್ನ ಚಿತ್ತ ಹರಿಸಿದ್ದೆ. ಕೊಟ್ಟ ಮಾತಿನಂತೆ ಅಂದು ಸಕಾಲದಲ್ಲಿ ಕಾರ್ಯಕ್ರಮಕ್ಕೆ ಬಂದ ಸುರೇಶ್ ಗೌಡರ ಮಾತು ಕೇಳಿದ ನನ್ನೂರಿನ ಜನ ಅವರ ಮಾತಿಗೆ ಫಿದಾ ಆಗಿದ್ದಾರೆ. ಹಾಗಾದ್ರೆ ಅವರು ಏನು ಮಾತನಾಡಿದ್ರು ಅನ್ನೋದನ್ನ ನೀವೇ ನೋಡಿ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿದ್ರೆ ನನ್ನ ಸ್ನೇಹಿತ ಜಯಣ್ಣ ಸುಮಾರು ನನಗೆ ಇಪ್ಪತ್ತು ವರ್ಷದಿಂದಲೂ ಪರಿಚಯ. ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳ್ಕೊಂಡ್ರು. ಪ್ರೀತಿ ಮುಂದೆ ಯಾವುದೂ ಇಲ್ಲ, ಅವರು ಪ್ರೀತಿಯಿಂದ ಕರೆದ್ರು, ನಾನು ಬಂದಿದ್ದೇನೆ. ಬಂದು ಬಹಳ ಸಂತೋಷ ಆಯ್ತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಜಯಣ್ಣ ಅವರೇ, ವೇದಿಕೆ ಮೇಲಿರುವಂತ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ವಿಶಾಲಾಕ್ಷಿ ಮೇಡಮ್ ಅವರೇ, ಮತ್ತೆ ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯಿತಿ ಸದಸ್ಯರೇ, ಊರಿನ ಮುಖಂಡರೇ, ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನಿತರಾದಂಥ ಯೋಧರೇ, ನಿವೃತ್ತ ಯೋಧರೇ, ಮತ್ತೆ ಎಲ್ಲ ಸರ್ಕಾರಿ ನೌಕರರೇ, ಬಂದಿರುವಂತ ಎಲ್ಲ ನನ್ನ ರೈತಾಪಿ ಬಂಧುಗಳೇ, ಯುವಕರೇ, ತಾಯಂದಿರೇ, ಇವತ್ತಿನ ಒಂದು ಕಾರ್ಯಕ್ರಮ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೇವೆ. ಇವತ್ತು ಯೋಧರಿಗೆ ಒಂದು ಸನ್ಮಾನ ಮತ್ತೆ ನಿವೃತ್ತ ಸರ್ಕಾರಿ ನೌಕರರಿಗೆ ಒಂದು ಚಿಕ್ಕ ಒಂದು ಸನ್ಮಾನ ಮಾಡೋ ಮುಖಾಂತರ ಒಂದು ರಂಗನಾಥ ಲಕ್ಷ್ಮೀ ರಂಗನಾಥ ಸ್ವಾಮಿಯ ಜಾತ್ರೆಯ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೇವೆ. ನಿಜವಾಗ್ಲೂ ಕೂಡ ನನಗೆ ಯೋಧರಿಗೆ ಸನ್ಮಾನ ಮಾಡಬೇಕಾದ್ರೆ ನನಗೆ ನಿಜವಾಗ್ಲೂ ಹೃದಯ ತುಂಬಿ ಬಂತು.
ಕೇಳಿಸ್ಕೊಂಡ್ರ ಅವ್ರ ಮಾತು, ಪ್ರೀತಿ ಮುಂದೆ ಬೇರೆ ಯಾವುದೂ ಇಲ್ಲ, ಹಾಗಾಗಿ ನಾನಿಲ್ಲಿಗೆ ಬಂದೆ ಎಂದ ಶಾಸಕರು ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇತಿಹಾಸವನ್ನು ಬರೆದು ಹೈದರಾಲಿಯ ವಿರುದ್ಧ ಯುದ್ಧ ಮಾಡ್ಬೇಕಾದ್ರೆ ಒಬ್ಬಳೇ ಹೆಂಗಸು ಹೋರಾಟ ಮಾಡಿ
ಬಲಿ ಹಾಕಿದ್ಲು ಆ ಹೈದರಾಲಿಯನ್ನ, ಅವನ ಸೈನಿಕರನ್ನ. ಮತ್ತೆ ಮದಕರಿ ನಾಯಕನ ಕಥೆಯನ್ನು ನಾವು ಓದಿದ್ದೇವೆ. ಈ ಭಾಗದಲ್ಲಿ ಒಂದು ಪುಣ್ಯ ಭೂಮಿಯಲ್ಲಿ ನಾವಿದ್ದೇವೆ. ಇವರ ಯೋಧರ ಕೆಲಸ ಮಾಡಿದಂತ ಒಂದು ನಾಡಿನಲ್ಲಿ ನಾವೆಲ್ಲ ಇದ್ದೇವೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಇಲ್ಲಿರುವಂತವ್ರು ಎಲ್ಲ ಅತ್ಯಂತ ವಿದ್ಯಾವಂತರಿದ್ದಾರೆ. ನಾವು ಭಾಷಣ ಮಾಡ್ಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾಡ್ಬೇಕು ನಾವು. ಯಾಕೆಂದ್ರೆ ರಾಜಕಾರಣದಲ್ಲಿ ನಾವು ರೈತರಿಗೆ ಭಾಷಣ ಮಾಡ್ತೇವೆ. ಈ ಗ್ರಾಮಕ್ಕೆ ಬಂದ್ರೆ ಕೇಳಿದೆ ನೈಂಟಿ ನೈನ್ ಪರ್ಸೆಂಟ್ ಸಾಕ್ಷರತೆ ಇದೆ, ಎಜುಕೇಶನ್ ಇದೆ, ಇಲ್ಲಿರುವಂತ ಎಲ್ಲರೂ ವಿದ್ಯಾವಂತರಿದ್ದಾರೆ. ಬಹಳ ಖುಷಿ ಆಯ್ತು. ಹಳ್ಳಿಗಳು ಈ ರೀತಿ ಆಗ್ಬೇಕು, ಹಳ್ಳಿಗಳು ಬದಲಾವಣೆಗಳಾಗ್ಬೇಕು, ಗಾಂಧೀಜಿಯವರ ಕಂಡಂತ ಕನಸು ನನಸಾಗ್ಬೇಕು ಅನ್ನೋದೇ ನಮ್ಮೆಲ್ಲರೂ ಕೂಡ ಅಪೇಕ್ಷೆ. ನಾನು ಇವತ್ತು ಈ ಸಂದರ್ಭದಲ್ಲಿ ಈ ಶಾಲೆಗೆ ನಾವೆಲ್ಲರೂ ಕೂಡ ಒಂದು ನಮ್ಮ ಎಂ ಎಲ್ ಎ ಸಾಹೇಬರು ಆದ್ರೆ ಆಗ್ಲೇ ಹೇಳಿದ್ದಾರೆ ಎಂಬತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೇವೆ ಅಂತ. ನನಗೆ ಈ ಕಷ್ಟ ಕಾಲದಲ್ಲಿ ನಿಮ್ಗೆ ಎಂಬತ್ತು ಲಕ್ಷ ಬಂದಿದೆ ಅಂದ್ರೆ ಈ ಫ್ರೀ ಭಾಗ್ಯದಲ್ಲಿ ನಿಮ್ ಪುಣ್ಯ. ಅದೇನೋ ಗಣಿ ಇದರಿಂದ ಏನೋ ಬಂದಿರ್ಬೋದೋ ಗೊತ್ತಿಲ್ಲ, ಆದ್ರೆ ಶಾಲೆಗಳಿಗೆ ಹಣನೇ ಬರೋದು ಬಹಳ ಕಷ್ಟ. ಏನೋ ಸ್ಪೆಷಲ್ ಫಂಡ್ ಇಪ್ಪತ್ತೈದು ಕೋಟಿ ಇವರು ಕೊಟ್ರು, ನನಗೆ ಕೊಟ್ಟಿಲ್ಲ. ನೋಡಿ, ದುಡಿಮೆ ಮಾಡ್ಲೇಬೇಕು, ಮಾಡಿದ್ರೆ ಮಾತ್ರ ನಮ್ಗೆ ಅನ್ನ ಸಿಗುತ್ತೆ. ಅದರಿಂದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೂಡ ಈ ಸ್ಲೋಗನ್ ಅನ್ನ ಹೇಳಿದ್ರು. ನಾನು ಈ ಒಂದು ಪುಣ್ಯ ಭೂಮಿಯಲ್ಲಿ ನಾವಿದ್ದೇವೆ. ಚಿತ್ರದುರ್ಗ ಅಂತ ಹೇಳಿದ್ರೆ ವೀರ ಯೋಧರ ಒಂದು ಸ್ವರ್ಗ.
ಇದಾದ ಬಳಿಕ ಶಾಲೆಯ ಅಭಿವೃದ್ಧಿಗೆ ಕ್ಷೇತ್ರದ ಶಾಸಕರಾದ ರಘುಮೂರ್ತಿ ಅವರು ಎಂಬತ್ತು ಲಕ್ಷ ಹಣ ಅನುದಾನ ನೀಡಿರುವುದು ನಿಮ್ಮಗಳ ಪುಣ್ಯ. ಇದರ ಜೊತೆಗೆ ನಾನು ಕೂಡ ಸಂಸದ ಗೋವಿಂದ ಕಾರಜೋಳ ಅವರ ಅನುದಾನದಲ್ಲಿ ಹತ್ತು ಲಕ್ಷ ಹಣ ಕೊಡಿಸುವುದಾಗಿ ಭರವಸೆ ನೀಡಿದರು.
ಕೊಟ್ಟಿರೋದು ನಿಮ್ ಪುಣ್ಯ. ಎಂಬ ಇಪ್ಪತ್ತೈದು ಮಕ್ಕಳಿಗೆ ಎಂಬತ್ತು ಲಕ್ಷ ಅಂದ್ರೆ ನಿಜವಾಗ್ಲೂ ಪುಣ್ಯ. ನಾನ್ ಬರ್ತಾ ಅದಕ್ಕೆ ನಮ್ಮ ಬೆಳಿಗ್ಗೆ ನಮ್ಮ ಜಯಣ್ಣ ಕೇಳಿದ್ರು ನಿಮ್ ಶಾಲೆಗೆ ಏನಂತ. ನಾನು ಅದಕ್ಕೆ ಫೋನ್ ಹಾಕ್ದೆ ನಮ್ಮ ಗೋವಿಂದ ಕಾರಜೋಳ ನಮ್ಮ ಎಂ ಪಿ ಸಾಹೇಬ್ರಿಗೆ, ನೀವು ಒಂದು ಹತ್ತು ಲಕ್ಷ ಕೊಡ್ಬೇಕು ಎಂ ಪಿ ಫಂಡ್ ಅಲ್ಲಿ, ನಾನು ಶಾಲೆಗೆ ಹೋಗ್ತಾ ಇದ್ದೀನಿ, ನಾನು ವೈಯಕ್ತಿಕವಾಗಿ ಒಂದಷ್ಟು ಕಂಪ್ಯೂಟರ್ ಕೊಂಡ್ಕೊಳ್ತೀನಿ ಅಂತೇಳಿ, ಅದಕ್ಕೆ ನೀವು ಧೈರ್ಯವಾಗಿ ಘೋಷಣೆ ಮಾಡಿ ನಾನು ಕೊಡ್ತೇನೆ ಅಂತ ಹೇಳಿದ್ರು. ಅದರಿಂದ ಈ ಭಾಗದಲ್ಲಿ ಶಾಲೆ ಆಗ್ಬೇಕು, ಶಾಲೆ kannada ಮಾಧ್ಯಮ ಶಾಲೆ. ನಾನು ಇಲ್ಲಿರುವಂತ ಮಕ್ಕಳಿಗೆ ಹೇಳ್ತಾ ಇದ್ದೇನೆ, ನೀವು ಕನ್ನಡದ ಮೇಲೆ ವ್ಯಾಮೋಹನ ಇಟ್ಕೊಂಡ್ರೆ ನಿಮ್ ಮಕ್ಕಳು ಶ್ರೇಷ್ಠ ವ್ಯಕ್ತಿಗಳಾಗ್ತಾರೆ. ನಿಮ್ಗೆ ಏನೋ ಇಂಗ್ಲಿಷ್ ವ್ಯಾಮೋಹ ಬಂದ್ಬಿಟ್ಟಿದೆ, ನಿಮ್ಗೆ ಇಂಗ್ಲಿಷ್ ಅಂದ್ರೆ ಏನೋ ನಮ್ಮ ಮಕ್ಕಳು I A S ಆಗ್ತಾರೆ, I P S ಆಗ್ತಾರೆ, ಏನೋ ಕಂಪ್ಯೂಟರ್ ಆಪರೇಟರ್ ಆಗ್ತಾರೆ, ಏನೋ ಕಂಪ್ಯೂಟರ್ ಸಿ ಕಂಪ್ಯೂಟರ್ ಸೈನ್ಸ್ ಮಾಡಿ ಕೋಟ್ಯಾಧೀಶರು ಆಗ್ತಾರೆ ಅಂತ ಹೇಳಿ. ನಾನು ಇಲ್ಲಿರೋರ್ಗೆಲ್ಲ ಹೇಳ್ತೀನಿ, ನೀವು ಇಡೀ ಪ್ರಪಂಚದಲ್ಲಿ ಎಲ್ಲಾರು ಹೋಗಿ, ಜಪಾನ್ ದೇಶಕ್ಕೆ ಹೋಗಿ, ಅತ್ಯಂತ ಮುಂದುವರೆದ ರಾಷ್ಟ್ರ ಜಪಾನ್ ದೇಶ, ತಮ್ಮ ಮಾತೃಭಾಷೆ ಬಿಟ್ರೆ ನೆಕ್ಸ್ಟ್ ಆದ್ಯತೆ ಇಂಗ್ಲಿಷ್ ಕೊಡ್ತಾರೆ. ಮಾತೃಭಾಷೆಯಲ್ಲೇ ಮಕ್ಕಳಿಗೆ ಹೇಳ್ಕೊಡ್ತಾರೆ. ಒಂದರಿಂದ ಪಿ ಯು ಸಿ ಡಿಗ್ರಿವರೆಗೂ ಮಾತೃಭಾಷೆಯಲ್ಲಿ ಹೋದ್ರೆ ಅವ್ರಿಗೆ ವಿಷಯವನ್ನ ಗ್ರಹಿಸ್ತಾರೆ.
ಇದಾದ ಬಳಿಕ ಮನುಷ್ಯ ಹುಟ್ಟಿದ ಮೇಲೆ ಈ ಭೂಮಿ ಮೇಲೆ ಶಾಶ್ವತವಾಗಿ ಉಳಿಯುವಂತ ಹೆಜ್ಜೆ ಗುರುತು ಬಿಟ್ಟು ಹೋಗಬೇಕು ಅಂತ ಕೆಲಸ ಇಂದು ಇಲ್ಲಿ ಆಗಿದೆ ಎಂದರು.
ಅಲ್ಲಿ ಪ್ರೊಫೆಸರ್ ಆಗಿದ್ದಂತವ್ರು ಕೃಷ್ಣ ಶಾಸ್ತ್ರಿಗಳು ನಿಮ್ಮ ಗ್ರಾಮದವರು. ಅವ್ರು ರಿಟೈರ್ಮೆಂಟ್ ದುಡ್ಡಲ್ಲಿ ತಂದಿಲ್ಲಿ ಶಾಲೆ ಕಟ್ಟಿ ಎಷ್ಟು ಜನ ಶಿಕ್ಷಣವನ್ನು ಪಡ್ಕೊಂಡ್ರು, ಎಷ್ಟು ಜನ ಶ್ರೇಷ್ಠ ವ್ಯಕ್ತಿಗಳಾದ್ರು. ಅದಕ್ಕೆ ಶಿಕ್ಷಣ ದೇವಸ್ಥಾನಕ್ಕಿಂತ ಹೆಚ್ಚು ಆದ್ಯತೆಯನ್ನು ನಾವು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ಅದರಿಂದ ಇವತ್ತು ಶಾಲೆ ಒಂದು ಶಾಲೆ ಕಟ್ಟಿದ್ರೆ ಸಾವಿರಾರು ಕುಟುಂಬಗಳು ಸಂಸ್ಕಾರವಂತರಾಗ್ತಾರೆ, ಶಿಕ್ಷಣವಂತರಾಗ್ತಾರೆ, ಉದ್ಯೋಗವನ್ನು ಪಡ್ಕೊಳ್ತಾರೆ, ಸಮಾಜದ ಮುಂಚೂಣಿಗೆ ಬಂದು ನಿಂತ್ಕೊಳ್ತಾರೆ. ನಮ್ಮ ಕನಸು ಈ ಶಾಲೆಯಲ್ಲಿ ಓದುವಂತ ಮಗು ಒಂದು ದಿನ ಅಬ್ದುಲ್ ಕಲಾಂ ಆಗ್ಬೇಕು. ನಾವೆಲ್ಲರೂ ಇಬ್ರು ಶಾಸಕರು ಬಂದಿದೆ, ನಮ್ ಕಲ್ಪನೆ ಇರ್ಬೇಕು, ಸರ್ ಎಂ ವಿಶ್ವೇಶ್ವರಯ್ಯನವರಾಗ್ಬೇಕು. ಈ ಶಾಲೆಯಲ್ಲಿ ಓದುವಂತವ್ರು ಒಂದು ಈ ಒಂದು ದೇ ಈ ದೇಶದ ಪ್ರಧಾನಮಂತ್ರಿಗಳಾಗ್ಬೇಕು, ಮುಖ್ಯಮಂತ್ರಿಗಳಾಗ್ಬೇಕು ಅಂತ ಕಲ್ಪನೆ ಇಟ್ಕೊಂಡು ಈ ಶಾಲೆಯನ್ನ ಕಟ್ಬೇಕಾಗತ್ತೆ. ನಾವು ಬರೀ ನಾವು ಶಾಲೆ ಕಟ್ಬಿಟ್ಟು ನಮ್ಮ ಹೆಸರು ಅಂತ ಅಲ್ಲ, ಹೆಸರು ಎಷ್ಟು ಜನ ನೆನೆಸ್ಕೊಳ್ತಾರೆ. ಇವತ್ತು ನಿಮ್ ಶಾಲೆಗೆ ಬಂದಂತ ಸಂದರ್ಭದಲ್ಲಿ ಎಲ್ಲಿ ಶಿಕ್ಷಣ ಪಡ್ಕೊಂಡ್ರು ಅವತ್ತು ಕೃಷ್ಣ ಶಾಸ್ತ್ರಿಗಳನ್ನ ನೆನೆಸ್ಕೊಂಡ್ರು. ಅವತ್ತು ಅವ್ರು ಶಾಲೆ ಕಟ್ಟಿದಕ್ಕೆ ನಾವೆಲ್ಲ ಶಿಕ್ಷಣ ಪಡ್ಕೊಂಡಂತ ನಮ್ಮ ಹೆಜ್ಜೆ ಗುರುತು ಬಿಟ್ಟು ಹೋಗ್ಬೇಕು. ನಾವು ಓದ್ತಿರ್ತೇವೆ, ನಲವತ್ತು ಲಕ್ಷಕ್ಕೆ ಒಬ್ಬ ವ್ಯಕ್ತಿ ಮಾತ್ರ ಈ ಪ್ರಪಂಚದಲ್ಲಿ ಒಂದ್ ಹೆಜ್ಜೆ ಗುರುತು ಬಿಟ್ಟು ಹೋಗ್ತಾನಂತೆ. ಇದ್ದವರೆಲ್ಲ ಎಲ್ಲರೂ ಹುಡ್ತಾರೆ, ಎಲ್ಲರೂ ಸಾಯ್ತಾರೆ. ಆದ್ರೆ ಕೆಲವೇ ಕೆಲವು ಜನ ತಮ್ಮ ಹೆಜ್ಜೆ ಗುರುತನ್ನ ಬಿಟ್ಟು ಹೋಗ್ತಾರೆ. ಆ ಹೆಜ್ಜೆ ಗುರುತು ಬಿಟ್ಟು ಹೋಗುವಂತ ಕೆಲಸವನ್ನ ಇವತ್ತು ಜಯಣ್ಣ ಅವರು ಮತ್ತೆ ಇಲ್ಲಿನ ಶಾಸಕರು ನೀರಾವರಿ ಯೋಜನೆಯನ್ನ ಮಾಡಿ ಇವತ್ತು ಶಾಶ್ವತವಾಗಿ ನಿಮ್ಮ ಜೀವನದಲ್ಲಿ ನಿಮ್ಮ ರೈತರಿಗೆ ತಮ್ಮ ಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಕಳ ಕಾಲವರೆಗೂ ಆರ್ಥಿಕವಾಗಿ ಶಕ್ತಿಶಾಲಿಯಾಗಿ ತಮ್ಮ ಕಾಲ್ ಮೇಲೆ ನಿಂತ್ಕೊಳ್ಳುವಂತ ಕೆಲಸವನ್ನ ಮಾಡಿದ್ದಾರೆ. ಅದೇ ರೀತಿ ಶಾಲೆಯನ್ನ ಕಟ್ಕೊಂಡು ಕುಟ ಕಟ್ಕೊ ಕಟ್ಕೊಟ್ಟು ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಶಿಕ್ಷಣವನ್ನು ಕೊಟ್ಟು ಸಂಸ್ಕಾರವಂತರಾಗಿ, ನಮಗೆ ಕೆಲಸಕ್ಕಿಂತ ಹೆಚ್ಚಾಗಿ ಸಂಸ್ಕಾರ ಬೇಕು. ಎಲ್ಲ ಓದೋರೆಲ್ಲ ವಿದ್ಯಾವಂತರಾದವರೆಲ್ಲ ಕೆಲಸ ಸಿಕ್ಕಲ್ಲ, ಆದ್ರೆ ಸಂಸ್ಕಾರ ಇದ್ರೆ ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಹೋಗಿ ಬದುಕ್ಬೋದು. ಸಂಸ್ಕಾರ ಬೇಕು ಅಂದ್ರೆ ಶಿಕ್ಷಣ ಬಹಳ ಮುಖ್ಯ. ಅದರಿಂದ ಈ ಶಾಲೆಯಲ್ಲಿ ಓದುವಂತ ಮಕ್ಕಳಿಗೆ ಸಂಸ್ಕಾರ ಸಿಗ್ಲಿ, ದೇವರ ಆಶೀರ್ವಾದ ಸಿಗ್ಲಿ, ನಿಮ್ಮೆಲ್ಲರ ಆಶೀರ್ವಾದ ಆ ಶಾಲೆ ಮೇಲೆ ಇರ್ಲಿ ಅಂತ ಹೇಳಿ.
ಮುಂದುವರೆದು ಮಾತನಾಡಿದ ಸುರೇಶ್ ಗೌಡ, ಗ್ರಾಮಗಳಲ್ಲಿ ನಡೆಯುವ ಜಾತ್ರೆ ಹಾಗೂ ನಾಟಕದ ಮಹತ್ವ ಕುರಿತು ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಅಂತ ಹೇಳಿದ್ರೆ ಲಕ್ಷ್ಮಿಯ ಜೊತೆಗೆ ರಂಗನಾಥ ಇರ್ತಾರೆ ಅಂತ. ನಿಮ್ಮೆಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯವನ್ನ ಕೊಡ್ಲಿ. ಜೊತೆಗೆ ನಾಟಕ ಮತ್ತೆ ಸಾಂಸ್ಕೃತಿಕವಾಗಿ ಯಾವಾಗ್ಲೂ ಕೂಡ ನಮಗೆ ಈ ಜಾತ್ರೆ ಮತ್ತೆ ಈ ನಾಟಕಗಳನ್ನ ಯಾಕೆ ಆಯೋಜನೆ ಮಾಡ್ತಾರೆ ಅಂತ ಹೇಳಿದ್ರೆ, ಜಾತ್ರೆ ಮಾಡ್ಬೇಕಾದ್ರೆ ಊರಲ್ಲಿ ಹದಿನೆಂಟು ಕೋಮು ಇರ್ತವೆ. ತಮಟೆ ಹೊಡೆಯೋನೊಬ್ಬ, ಊರಿಗೆ ಹೇಳೋನೊಬ್ಬ, ತೋಟಿ ತಲ್ವಾರ, ಹೀಗೆ ನೂರಾರು ಜನ ಸೇರ್ಕೊಂಡ್ರೆ ಮಾತ್ರ ಜಾತ್ರೆ ಆಗುತ್ತೆ. ಅದಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಮಾಡುವಂತ ಜಾತ್ರೆ. ಸಿಕ್ಕಾಪಟ್ಟ ಭಿನ್ನಾಭಿಪ್ರಾಯಗಳನ್ನು ಮರೆತು ವರ್ಷದಲ್ಲಿ ಒಂದು ಸಲ ಜಾತ್ರೆ ಮಾಡಿ ಊರಲ್ಲಿರೋ ದರಿದ್ರ ದೂರ ಆಗಿ ಎಲ್ಲ ಮನಸ್ಸುಗಳು ಒಂದಾಗಿ ಕೆಲಸ ಮಾಡುವಂಥದ್ದೇ ಜಾತ್ರೆ ಉದ್ದೇಶ. ಅದರಿಂದ ಲಕ್ಷ್ಮೀ ರಂಗನಾಥ ನಿಮ್ಮೆಲ್ಲರಿಗೂ ಆಯುರಾರೋಗ್ಯ ಕೊಡ್ಲಿ. ನಾಟಕ ಅಂತ ಹೇಳಿದ್ರೆ ಈ ಮಣ್ಣಿನ ಗುಣನೇ ಹಾಗೆ. ರಾಮಾಯಣ ಮತ್ತೆ ಮಹಾಭಾರತ ಎರಡು ಶ್ರೇಷ್ಠ ಗ್ರಂಥಗಳು ಭಾರತೀಯರಿಗೆ. ಅವೆರಡೂ ಕೂಡ ಸಾವಿರ ವರ್ಷಗಳ ಹಿಂದೆ, ಏಳು ಎಂಟು ಸಾವಿರ ವರ್ಷಗಳ ಹಿಂದೆ ನಡೆದಂತ ಘಟನೆಗಳು ನಾವು ಯಾವ ರೀತಿ ನಡಿಬೇಕು ಅನ್ನೋದನ್ನ ಹೇಳ್ಕೊಡುವಂಥದ್ದು ರಾಮಾಯಣ. ರಾಮ ಯಾವ ರೀತಿ ನಡೆದ, ಎಷ್ಟೇ ಕಷ್ಟ ಬಂದ್ರು ಸದ್ವಿರುದ್ಧವಾಗಿದ್ರು ಕೂಡ ನಮ್ಗೆ ಹೇಳೋದೆಲ್ಲ ನೀತಿ ಪಾಠ ಒಂದೇ, ಧರ್ಮವನ್ನ ಬಿಟ್ಟು ಹೋಗ್ಬೇಡಿ ಅಂತ. ಅದರಿಂದ ಈ ನಾಟಕಗಳು ಕೂಡ ಅತ್ಯಂತ ನಮ್ಮ ಭಾರತದ ದೇಶದ ರಕ್ತದಲ್ಲಿ ಕೂಡ್ಕೊಂಡಿದೆ. ನಾವು ಕೂಡ ಧರ್ಮವಾಗಿ ನಡಿಬೇಕು, ಅಧರ್ಮದಲ್ಲಿ ಹೋಗ್ಬಾರ್ದು ಅನ್ನೋದೇ ಈ ನೀತಿ ಪಾಠವನ್ನು ಹೇಳುವಂಥದ್ದೇ ನಾಟಕ. ಅದರಿಂದ ಇವೆರಡೂ ಕಾರ್ಯಕ್ರಮಗಳು ನಡೀತಿರೋದು. ಜೊತೆಗೆ ಯೋಧರಿಗೆ, ನಿವೃತ್ತ ನೌಕರರಿಗೆ ಸನ್ಮಾನ ಮಾಡುವಂತ ಒಂದು ಋಣ ಸಂದಾಯ ಮಾಡುವಂತ ಕೆಲಸವನ್ನ ಈ ಗ್ರಾಮಸ್ಥರು ಮಾಡಿದ್ದೀರಾ. ಈ ಗ್ರಾಮಕ್ಕೆ ಬಂದು ನಿಮ್ಮೆಲ್ಲರನ್ನ ನೋಡುವಂತ ಸುಭಾಗ್ಯ ನನಗೆ ಸಿಕ್ಕಿರುವಂತದ್ದು. ಮತ್ತೆ ಶಾಸಕರ ಜೊತೆ ಸೇರಿ ಅವರು ಕೂಡ ನಿಮ್ಮ ತಮ್ಮ ಅಮೂಲ್ಯವಾದ ಸಮಯವನ್ನ ನಿಮ್ಮ ಗ್ರಾಮಕ್ಕೆ ಕೊಟ್ಟಿರೋದು ನೋಡಿದ್ರೆ ಇಷ್ಟು ಸಮಯ ಕೊಡಲ್ಲ ಶಾಸಕರು, ತರಾತುರಿಲಿ ಇರ್ತಾರೆ, ಬೇಗ ಹೋಗ್ಬೇಕು, ನೂರೆಂಟು ಕಾರ್ಯಕ್ರಮ ಇರುತ್ತೆ. ಆದ್ರೆ ಸಮಾಧಾನವಾಗಿ ಸುಮಾರು ಒಂದು ಮೂರು ಅವರ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯೋಧರಿಗೆ, ನಿವೃತ್ತ ನೌಕರರಿಗೆ ಎಲ್ರಿಗೂ ಸನ್ಮಾನ ಮಾಡಿ ಅತ್ಯಂತ ಅಮೂಲ್ಯವಾದ ಸಮಯವನ್ನ ಕೊಟ್ಟಿರೋದಕ್ಕೆ ಅವ್ರಿಗೂ ಧನ್ಯವಾದ ತಿಳಿಸಿ, ನಿಮ್ಮೆಲ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಕರೆದು ಒಂದೆರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಒಟ್ಟಾರೆ ಹೇಳೋದಾದ್ರೆ ಯಾವ ಸ್ವಾರ್ಥ ಮನೋಭಾವ ಇಲ್ಲದೆ ತನ್ನ ಕಾರ್ಯಕ್ಷೇತ್ರದ ವ್ಯಾಪ್ತಿ ಮೀರಿ ನನ್ನ ಗ್ರಾಮಕ್ಕೆ ಬಂದು ಸರ್ಕಾರಿ ಶಾಲೆಯ ಅಭಿವೃದ್ಧಿಗೆ ಕೈಜೋಡಿಸಿದ ಶಾಸಕರ ಉದಾರ ಮನೋಭಾವ ನಡೆ ಎಲ್ಲರೂ ಮೆಚ್ಚುವಂತಹದ್ದು. ರಾಜಕಾರಣನೇ ಬೇರೆ, ಪಕ್ಷದ ವಿಚಾರಗಳೇ ಬೇರೆ, ಗಡಿ ಎಲ್ಲೆ ಮೀರಿ ಅಭಿವೃದ್ಧಿಗೆ ಎಲ್ಲರ ಜೊತೆ ಕೈ ಜೋಡಿಸೋಣ ಅನ್ನೋ ಶಾಸಕರ ಈ ನಡೆಯನ್ನ ನನ್ನೂರಿನ ಗ್ರಾಮಸ್ಥರ ಪರವಾಗಿ ನಾನು ಕೂಡ ಅವರ ನಡೆಯನ್ನ ಮೆಚ್ಚುತ್ತೇನೆ. ಶಾಸಕರೇ, ಈ ನಿಮ್ಮ ನಡೆ ಇತರೆ ರಾಜಕಾರಣಿಗಳಿಗೂ ಕೂಡ ಮಾದರಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. Once again thank you very much Suresh ಗೌಡ್ರೆ. Bureau report, Belagere news.